Nothing scares me anymore.
S, ಈಗ ನಾವು Manthralaya ಕಾಣ್ತೀವಿ ಇದ್ದೀವಿ. Manthralaya ಹೋಗ್ಬೇಕು. ಹೋಗ್ಬಿಟ್ಟು ಏನೇನು ಸೀನ್ ಆಗುತ್ತೋ ಗೊತ್ತಿಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಹೋಗಿದ್ದೆ ನಾನು, ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ್ದೆ ಒಂದು ವಿಡಿಯೋನ. ಮತ್ತೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡೋ ರೀಸನ್ ಇವಳು, ಅದೇ ರೀಸನ್ಗೆ ಅಪ್ಲೋಡ್ ಮಾಡ್ತೀನಿ. ಇವಳು ಬೆಂಗಳೂರಿಂದ ಬಂದಿದ್ದಾಳೆ ಈಗ, ಹಂಗಾಗಿ ನಾವು Manthralaya ಹೋಗ್ತಿದ್ದೀವಿ. ನೆಕ್ಸ್ಟು Manthralaya ಹೋದ್ಮೇಲೆ ಏನೇನು ಸೀನ್ ಆಗುತ್ತೆ ತಿಳಿಸ್ತೀನಿ. ಆಮೇಲೆ ಅದಕ್ಕಿಂತ ಮುಂಚೆ ನಮ್ಮ ಅನುಷಾ ಅವ್ರ ಹತ್ರ ಮಾತಾಡ್ಸೋಣ ಅಂತ ಹೇಳಿ.
ನಾನು ಆಲ್ಮೋಸ್ಟ್ 1.5 ಇಯರ್ ಆಗಿತ್ತು Manthralaya ಹೋಗ್ಬಿಟ್ಟು. ಸೊ ತುಂಬ ದಿನದಿಂದ ಅನ್ಕೋತಿದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ಇವತ್ತು ಹೋಗ್ತಿದ್ದೀನಿ, ತುಂಬ ಖುಷಿಯಾಗಿದೆ.
ಆಮೇಲೆ ಇನ್ನೊಬ್ರಿದ್ದಾರೆ, ಅವ್ರ ಹತ್ರನೂ ಮಾತಾಡಿಸ್ಬೇಕು, ಮಾತಾಡಿಸ್ತೀನಿ. ನಾನು ನಿಮಗೆ ಅವಾಗಲೇ ಹೇಳ್ದಂಗೆ ಯಾರೋ ಒಬ್ರನ್ನ ಮಾತಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಅದು ಇವಳೆ. ಓಕೆನಾ? ಸ್ವಲ್ಪ ಡೌನ್ ಮಾಡಮ್ಮ ಕ್ಯಾಮ್ರಾನ, ನನಗೆ ಹೈಟು ಕಡಿಮೆ ಇದೆಯಾ ನೀನು, ಆಯ್ತಾ? ಇವಳು ತುಂಬ ಜನದ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿದಾಳಂತೆ ಅವ್ರ ಹಾಸ್ಪಿಟಲಲ್ಲಿ, ಹಂಗಾಗಿ ಇವಳ ಹತ್ರ ಮಾತಾಡ್ಸ್ಬೇಕಂತ ಕರೆದಿದ್ದೀನಿ.
ಸ್ಟಾಪ್ ಮಾಡ್ತೀನಿ.
<laughs> ಏನಾಗಿಲ್ಲ, ಓಕೆನಾ? ಇವಳು ಇವತ್ತು Manthralaya ಬರ್ತಿದ್ದಾಳೆ ನಮ್ಮ ಜೊತೆ, ಓಕೆನಾ? ಕರ್ಕೊಂಡು ಹೋಗ್ತಿರ್ತೀವಿ.
Back to my YouTube channel. ನೀವು ನೋಡ್ತಿದ್ದೀರಾ.
ಸ್ಯಾಟರ್ಡೆ ಮಾತ್ರ Manthralaya full ತುಂಬಿ ತುಳುಕ್ತಾ ಇದೆ ನೋಡಿ. ಎಷ್ಟು ಜನ, ಹೆವಿ ಜನ ಇದ್ದಾರೆ ಗಾಯ್ಸ್.
ನೀ ಹೇಳಿದ ವೇದಾಂತವು ಕೊಂದು ತಿನ್ನಬೇಡ, ನೀ ಸಾರಿದ ಶ್ರೀಮಂತ್ರವು ಹರಿಯ ಮರೆಯಬೇಡ. ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ. ಸತ್ಯದ ದೀಪ ಹಚ್ಚುವ, ಕರುಣೆಯ ಕಿರಣ ಚೆಲ್ಲುವ ರಾಮನ ಸಾ.
ವೆಂಕಟೇಶನ ವರಪ್ರಾಪ್ತಿ ರಾಯರ ಅವತಾರ.
ಹಾಯ್ ಗಾಯ್ಸ್, ನಾವೀಗ Manthralaya ದಿಂದ ಸೀದಾ ಹಂಪಿಗೆ ಬಂದಿದ್ದೀವಿ. ಹಂಪಿಗೆ ಬಂದು ಆಮೇಲೆ ಹಂಪಿಯಿಂದ ಸೀದಾ ನಮ್ಮ ಹಂಪಿಯಲ್ಲಿ ನಮಗೆ ಸಿಕ್ಕಿರೋದು ನಮ್ಮ ಸುಹಾಸ್ ಅವ್ರು ಸಿಕ್ಕಿದ್ದಾರೆ ಇವತ್ತು. ಅವ್ರಿಗೆ ಫೋನ್ ಮಾಡಿ ಕರೆದಿದ್ದೆ, ಬಂದಿದ್ದಾರೆ. ಆಮೇಲೆ ಇಲ್ಲಿ ಇನ್ನೊಬ್ರು ಹಂಪಿನ ಇವ್ರು ಫಸ್ಟ್ ಟೈಮ್ ನೋಡ್ತಿರೋದು.
ಮಾತಾಡೋಣ.
ಹಾಯ್, ಚೆನ್ನಾಗಿದೆ ಪ್ಲೇಸ್, ತುಂಬಾ ಚೆನ್ನಾಗಿದೆ.
ಹಂಪಿಗೆ ಬಂದಿರೋದು ಅಂಬಿಕಾ ಅವರು ಫಸ್ಟ್ ಟೈಮು. ನೀವು ಬಂದಿರೋ ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ಇದೆ, ಫಸ್ಟ್ ಬಂದಿರೋದು ನಾನು.
ಅವ್ರು ಫಸ್ಟ್ ಟೈಮ್ ಅಂತಿದ್ದಾರೆ. ಹಂಗೆ ಇಲ್ಲಿ ಸ್ವಲ್ಪ ಮುಂದೆ ಬಂದು ಇವ್ರು ನಮ್ ಗಣೇಶ್ ಅಂತ, ಗಣೇಶ್ ಅವರು ನಮ್ಮ ಅಣ್ಣ. ಆಮೇಲೆ ಇವ್ರು ಏನೋ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ. ಏನ್ ಮಾಡ್ತಿದ್ದೀರಾ?
ನೋಡ್ತೀವಿ ಯಾವ ತಗೋಬೇಕು.
ಓಕೆ ತಾತ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಸೇಲ್ ಮಾಡ್ತಿರೋದು ಇದನ್ನೆಲ್ಲ?
ಬಹಳ ವರ್ಷ ಆಯ್ತು ಬಂದು.
ಬಹಳ ವರ್ಷ ಆಯ್ತಾ?
தாயாக
ಸೊ ಹೆಂಗಿದೆ ಅಂತ.
நீ சொல்லும்
How you are feeling here?
நாமாவும் மாய பறவைகளே.
Any
தாயாக
Is it everything okay?
நீ சொல்லும்
Everything Where are you from?
நாமாவும் மாய பறவைகளே.
Thank you. ಇಲ್ಲೊಂದು ಏನು ಪ್ರಾಬ್ಲಮ್ ಅಂದರೆ ಬಿಸಿಲು ಜಾಸ್ತಿ. ಸಮ್ಮರಲ್ಲಿ ಬರೋಕ್ಕಾಗಲ್ಲ ಇಲ್ಲೆಲ್ಲ. ಬಿಸಿಲು ಹೀಟಿಗೆ ಇರೋಕ್ಕಾಗಲ್ಲ. ಸೊ ಇಲ್ಲಿ ಅಂಬಿಕಾ ಅವ್ರು ಹೋಗ್ತಿದ್ದಾರೆ, ಅವ್ರಿಗೆ ಇದ್ರ ಬಗ್ಗೆ ಒಪಿನಿಯನ್ ಕೇಳೋಣ. ನೀವೇ
ನೀವೇನ್ ಹೇಳ್ತೀರಾ ಹಂಪಿಗೆ ಹೊಸದಾಗಿ ಬಂದಿರೋದು?
ಹೊಸದಾಗಿ ಬಂದಿದ್ದೀರಲ್ಲ
ಹೇಳಿ ಇವ್ರೆ ಅಂಬಿಕಾ ಅವರೇ, ನಾನು ನೀವ್ ಏನಂದ್ರೆ ಅಪ್ಲೋಡ್ ಮಾಡೇ ಮಾಡ್ತೀನಿ. ಹೇಳಿ.
ಬೇಡ, ಮಾತಾಡ್ಬೇಕಾ?
ನೀವು ಮಾತಾಡಿ, ನಿಮಗೆ ಕೊಟ್ಟಿರೋದು ಮೈಕ್ನ.
ನೀವು ಮಾತಾಡಿ, ಮೈಕ್ ನಿಮ್ಮ
ಇವರಿಗೆ ಸ್ವಲ್ಪ ತುಂಬಾ ನಾಚಿಕೆ ಸ್ವಭಾವ, ನಾಚಿಕೆ ಸ್ವಭಾವದವರು.
ಮಾತಾಡ್ಸಿ, ಪರವಾಗಿಲ್ಲ, ಇರ್ಲಿ.
ಮಾತಾಡಿ.
ಹಾಸ್ಪಿಟಲ್ಸ್ ಅಲ್ಲೆಲ್ಲ ತುಂಬಾ ಮಾತಾಡ್ತಾರಂತೆ ಇವರು. ಪರವಾಗಿಲ್ಲ, ಮಾತಾಡಿ. ಯಾರು? ಎಸ್, ನಾವೀಗ Tungabhadra Dam ಅಲ್ಲಿ ಇದ್ದೀವಿ. Tungabhadra Dam ಅಲ್ಲಿ ಇರೋದ್ರಿಂದ ನಾವು ಇಲ್ಲಿ ಎಲ್ಲಾ ವ್ಯೂಸ್ ನಿಮಗೆ ತೋರಿಸ್ತೀನಿ ನೋಡಿ. ಸೊ ನೋಡಿ, ಎಲ್ಲಾ ವ್ಯೂಸ್ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ.
ಇನ್ನು ನಮ್ಮ ಮನುಷ್ಯ ಅವರು ಗೇಮ್ ಆಟ ಆಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಅವರು ಯಾವ್ಯಾವ ತರ ಗೇಮ್ ಆಟ ಆಡಿಸ್ತಾರೋ ಗೊತ್ತಿಲ್ಲ. ಅವ್ರನ್ನ ಒಂದ್ಸರಿ ಕೇಳೋಣ ಅಂತ ಬನ್ನಿ, ಯಾವ್ಯಾವ ಗೇಮ್ ಆಟ ಆಡಿಸ್ತಾರೆ ಅಂತ. ಅನುಷಾ ಅವ್ರೆ, ಯಾವ್ಯಾವ ಗೇಮ್ ಆಟ ಆಡಿಸ್ತೀರಾ ನೀವು?
ಈಗ ಯಾವ್ಯಾವ ಗೇಮ್ಸ್ ಆಡಿಸ್ತೀನಿ ಅನ್ನೋದಕ್ಕೆ ನನಗೆ ಇಲ್ಲಿ ಯಾವ ಗೇಮ್ಸ್ ಇದಾವ ಅಂತ ಗೊತ್ತಿಲ್ಲ. ಇವರೆಲ್ಲ ಲಾಸ್ಟ್ ಟೈಮ್ ಬಂದು ಆಡ್ಕೊಂಡು ಹೋಗಿದ್ದಾರೆ. ನಾನು ಇಲ್ಲಿಗೆ ಬರ್ತಿರೋದು ಫಸ್ಟ್ ಟೈಮ್. ಸೊ ನೋಡೋಣ.
ನಾವ್ ಯಾವ್ದ್ ಲೈಕ್ ಮಾಡಿದ್ರೆ ಅವಳೆಲ್ಲ ಆಡಿಸ್ತಾಳೆ ಅಂತ ನಾ ಕೇಳಿದ್ದೀನಿ. ಎಷ್ಟು ಸಲ ಕೇಳಿದ್ರೆ ಅಷ್ಟೇ ಆಡಿಸ್ತಾಳೆ.
ಎಲ್ಲ ಗೇಮ್ ನಾವ್ ಯಾವ್ದು ಲೈಕ್ ಮಾಡ್ತೀವ ಮಾಡಿಸ್ತೀಯಾ?
ಆಡಿಸ್ತೀವಿ, ಯಾಕಂದ್ರೆ ಸ್ಯಾಲ್ರಿ ಆದ್ಮೇಲೆ ಬಂದಿದ್ದೀನಲ್ಲ, ಎಲ್ಲ ಖಾಲಿ ಮಾಡಿಸ್ಬೇಕು, ಮಾಡಿಸ್ತಾರೆ.
ವಿಡಿಯೋದಲ್ಲಿ ಮರ್ಯಾದೆ ಹೋಗುತ್ತೆ, ಅದಕ್ಕೆ ಆಡಿಸ್ತಾಳೆ.
ಆಡಿಸ್ಲಿಲ್ಲ ಅಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ಮತ್ತೆ ಇದನ್ನ ಇಡ್ತೀನಿ, ಓಕೆನಾ? ಗ್ಯಾರಂಟಿನಾ? ಹಾ, ಓಕೆ ಓಕೆ.
ನೋಡೋ ಅಂತ ಪ್ಲೇಸ್ ಇದೆ.
ಹೌದಾ?
ಎಷ್ಟು ಬಿಸಿಲಿದ್ರು ಕಾಣಂಗಿಲ್ಲ, ಆದ್ರೂ ಪ್ಲೇಸ್ ನೋಡ್ತಾ ನೋಡ್ತಾ ಸ್ವಲ್ಪ ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಈಗ ಎಲ್ಲಿ ಬಂದಿದ್ದೀರಾ?
ಈಗ ಡ್ಯಾಮಿಗೆ ಬಂದಿದ್ದೀವಿ.
ಯಾವ ಡ್ಯಾಮು?
TB dam.
ಇಲ್ಲಿ ನಿಮ್ಮ ಅನಿಸಿಕೆ ಏನ್ ಹೇಳಿ?
ನಮಗೆ ಏನೋ ತಿನ್ನಕ್ಕಾಗಿ ಹಾಕಿ ಅಂತ.
ಇರೋ ನಿಮಿಷ.
ನಿಮ್ಮ ಮನದಾಳದ ಮಾತೇನು? ನಮ್ಮ ಕುಗ್ಗಿಗೆ ನಾವ್ ಬಂದಿರೋದು ನಿಮ್ಗೆ ಖುಷಿ ಆಗ್ತಿದೆ, ಏನಾಗ್ತಿದೆ, ಏನ್ ಅನಿಸ್ತಿದೆ ನಿಮ್ಗೆ?
ನೀವು ಸ್ವಲ್ಪ ಹಾಕಿ ಅಂತಿದೆ.
ಏ ಬರು ಬರೀ.
ಅಂಬಿಕಾ ಅವ್ರೆ, ನಿಮ್ಗೆ ಏನ್ ಅನಿಸ್ತಿದೆ ಅವನ್ನೆಲ್ಲ ನೋಡಿ ಈಗ?
ಅದು ನಂಗೆ ಕಷ್ಟ ಎಲ್ಲ ಕೇಳ್ತಿದ್ದೆ, ಅದೇ ನನಗೆ ಖುಷಿ. ನಿಮ್ಮ ಅನಿಸಿಕೆ ಏನು?
ಮೈಕ್ ತಿಂದಿತ್ತು ಆಮೇಲೆ ಅದು. ಸ್ವಲ್ಪ ಜಗಳ ಆಡ್ಕೊಂಡು ಫನ್ ಮಾಡ್ಕೊಂಡು ಈ ಟ್ರಿಪ್ನ ಮುಗಿಸ್ತಾ ಇದ್ದೀವಿ. ಬನ್ನಿ ನೋಡೋಣ ಏನೇನು ಸೀನ್ ಆಗುತ್ತೋ ಗೊತ್ತಿಲ್ಲ, ಏನೋ ಒಂದು ಮಾಡೋಣ ಅಂತೆ, ಓಕೆನಾ? ಗೇಮ್ ಝೋನ್ಗೆ ಹೋಗ್ತಿದ್ದೀವಿ ಈಗ. ಗೇಮ್ ಝೋನ್ಗೆ ಹೋಗಿ ಅಲ್ಲಿ ಏನೇನು ಸೀನ್ ಆಗುತ್ತೋ ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ ಗಾಯ್ಸ್, ನಾವು ಹೋಗ್ತಿದೀವಿ ಈಗ ಸ್ಕೈ ವಾಕಿಗೆ ಹೋಗ್ತಿದೀವಿ ನಾವೆಲ್ಲರೂ. ಅದು ನಮ್ಮ ಮನುಷ್ಯ ಅವರು ಹೇಳಿದ ಮಾತಿನ ಪ್ರಕಾರ ಉಳಿಸ್ಕೊಂಡಿದ್ದಾರೆ ಮಾತನ್ನ, ಓಕೆನಾ? ತೋರಿಸ್ತೀನಿ ಬನ್ನಿ. ಗೈಸ್, ಈಗ ಕಾರ್ ಡ್ಯಾಶಿಂಗ್ ಅಲ್ಲಿ ಇದೀನಿ ನಾನು. ಏನೇನ್ ಸೀನ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾನು, ಅನುಷಾ, ಸುಹಾಸ್ ಮೂರ್ ಜನ ಇದ್ದೀವಿ. ಅವಳಿಗೆ ಸರಿಯಾಗಿ ಗುದ್ದೋದೇ ಈಗ ಕಾರ್ ಡ್ಯಾಶಿಂಗ್.
ನಾನು ಕಾರ್ ಡ್ಯಾಶಿಂಗ್ ಆಡ್ತಿರೋದು ಸೆಕೆಂಡ್ ಟೈಮ್, ಅವರಿಬ್ರು ಫಸ್ಟ್ ಟೈಮ್ ಅಂತೆ. ಹಂಗಾಗಿ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ ಆಟ ಆಡೋಕ್ಕೆ. ಸುಹಾಸ್ ಅವ್ರು ತುಂಬಾ ದೂರ ಇದ್ದಾರೆ. ಹೋಗ್ತಾ ಹೋಗ್ತಾ ನಾನು ಅವ್ರನ್ನು ತೋರಿಸ್ತೀನಿ, ಓಕೆನಾ? ಫೋನ್ ಇಟ್ಕೊಳ್ಳೋಕ್ಕೂ ಆಗಲ್ಲ ಅನ್ಸುತ್ತೆ I think, ಯಾಕಂದ್ರೆ ತುಂಬಾ ಫಾಸ್ಟ್ ಇರುತ್ತೆ ಇದೆಲ್ಲ. ಹಂಗಾಗಿ ಸ್ವಲ್ಪ ಕಷ್ಟನೇ ಫೋನ್ ಇಟ್ಕೊಳ್ಳೋದು. ನಮ್ಮ ಬ್ರದರ್ ಇನ್ನೊಬ್ರು ಇದ್ದಾರೆ, ಅವರು ಕ್ಯಾಮ್ರಾ ಇಟ್ಕೊಂತಾರೆ, ಓಕೆನಾ?
தாயாக நீ சொல்லும் கதை நான் கேட்கும் வர நாமாவும் மாய பறவைகளே.
ಡ್ಯಾಶಿಂಗ್ ಕಾರ್ ಅಂತ ಹೇಳೋದು.
ಗಾಯ್ಸ್, ಅದಕ್ಕೆ ಡ್ಯಾಶಿಂಗ್ ಕಾರ್ ಅಂತ ಹೇಳೋದು, ಓಕೆನಾ? ನಾನು ಡ್ಯಾಶಿಂಗ್ ಕಾರಲ್ಲಿ ಅವ್ನ ಸುಹಾಸನ ಅಂತ ಹಾಕೊಂಡು ರುಬ್ಬಿಬಿಟ್ಟಿನಿ, ಸರಿ ಮನಸಾರೆ ರುಬ್ಬಿದ್ದೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಏನ್ ಗೇಮ್ ಐತೋ ನೋಡೋಣ ಅಂತೆ, ಓಕೆನಾ? Let's see. Hey guys, ನೀವು ನೋಡಿದ್ರಲ್ಲ, ಇಷ್ಟೆಲ್ಲ ಇದೆ ಸೀನು, ಓಕೆನಾ? ಇಲ್ಲಿಗೆ ಇರೇ ಒಂದು ನಿಮಿಷ, ಇಲ್ಲಿ ಲಾಗ್ ಎಂಡ್ ಮಾಡ್ತಿದ್ದೀನಿ. ಇಲ್ಲಿಗೆ ನಮ್ಮ ಈ ಲಾಗ್ ಎಂಡ್ ಆಗ್ತಿದೆ, ಓಕೆನಾ? See you on next video and please like, share, subscribe, ಓಕೆನಾ? ನೀನು ಹೇಳು. Nothing. Okay guys, see you, bye bye, take care.